ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಶ್ರೀ ಗುರು ದೊಡ್ಡಬಸವೇಶ್ವರ ಪುಣ್ಯಕ್ಷೇತ್ರ ನಂದಿಪುರದಲ್ಲಿ ಅಸ್ತಮಾ, ಕೆಮ್ಮು, ದಮ್ಮು, ಆಯಾಸಗಳಂತಹ ದೀರ್ಘಕಾಲ ರೋಗಗಳಿಗೆ ಆಯುರ್ವೇದ ಔಷಧಿಯನ್ನು ವಿತರಿಸಲಾಯಿತು. ಸಾಂಪ್ರದಾಯಿಕ ನಾಟಿ ವೈದ್ಯಕೀಯ ಪದ್ಧತಿಯನ್ನು ಅನುಸರಿಸಿ ಉಚಿತ ಅಸ್ತಮಾ ಚಿಕಿತ್ಸಾ ಶಿಬಿರವನ್ನು ಆಯೋಜಿಸಲಾಯಿತು. ಶ್ರೀಮಠದಲ್ಲಿ ಮೂರನೇ ವರ್ಷದ ಕಾರ್ಯಕ್ರಮವಾಗಿದ್ದು ಬಹಳ ಪರಿಣಾಮಕಾರಿಯಾಗಿ ಅನೇಕರು ಗುಣಮುಖರಾಗಿದ್ದಾರೆ. ದೂರದ ಊರುಗಳಿಂದ ಹಾಗೂ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಅಸ್ತಮಾ ರೋಗಕ್ಕೆ ಔಷಧಿ ಪಡೆಯಲು ಆಗಮಿಸುತ್ತಿದ್ದರು. ದಿನಾಂಕ ಏಳು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶುಕ್ರವಾರ ಮಧ್ಯರಾತ್ರಿ ಒಂದು ನಾಲ್ಕಕ್ಕೆ ಅಂದರೆ ದಿನಾಂಕ ಎಂಟು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೂರ್ಯೋದಯಕ್ಕೂ ಮೊದಲು ಒಂದು ಗಂಟೆ ನಾಲ್ಕು ನಿಮಿಷಕ್ಕೆ ಮೃಗಶಿರ ನಕ್ಷತ್ರ ಪ್ರವೇಶ ಸಮಯದಲ್ಲಿ ಕೆಮ್ಮು, ದಮ್ಮು, ಅಸ್ತಮಾ ರೋಗಿಗಳಿಗೆ ಉಚಿತವಾಗಿ ಆಯುರ್ವೇದ ಔಷಧಿ ನೀಡಲಾಯಿತು. ಪರಮಪೂಜ್ಯ ಶ್ರೀ ಗುರು ಚರಂತಪ್ಪಜ್ಜ ಮಹಾಸ್ವಾಮಿಗಳು, ಶ್ರೀ ಶ್ರೀ ಶಟಸ್ಥಲ ಬ್ರಹ್ಮ ರುದ್ರಪಶುಪತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಇವರ ಆಶೀರ್ವಾದದೊಂದಿಗೆ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಸೋಮಶಂಕರ ಮಹಾಸ್ವಾಮಿಗಳು, ಕೊಟ್ಟೂರು ಉತ್ತಂಗಿ ಒಳಗುಂದಿ ಉಜ್ಜಯಿನಿ ಹನಸಿ, ಪರಮಪೂಜ್ಯ ಡಾಕ್ಟರ್ ಶಟಸ್ಥಲ ಬ್ರಹ್ಮ ಶ್ರೀ ಮಹೇಶ್ವರ ಮಹಾಸ್ವಾಮಿಗಳು ಪುಣ್ಯಕ್ಷೇತ್ರ ನಂದಿಪುರ, ಶಟಸ್ಥಳ ಬ್ರಹ್ಮ ಶ್ರೀ ಪಂಚಾಕ್ಷರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಬೆಣ್ಣಿಹಳ್ಳಿ, ಶಟಸ್ಥಳ ಬ್ರಹ್ಮ ಶ್ರೀ ಚರಂತೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಕಾರ್ಯಕ್ರಮವನ್ನು ನೆರವೇರಿಸಿತು. ಪಾರಂಪರಿಕ ವೈದ್ಯರಾದ ಬಸವರಾಜ ಸ್ವಾಮಿ ಹಿರೇಮಠ್ ಹಾಗೂ ಕಲ್ಲೇಶ್ ಕುಮಾರ್ ಅವರು ಔಷಧಿ ಆಯುರ್ವೇದ ಔಷಧಿ ತಯಾರಿಸಿ ಪೂಜ್ಯರ ಸಮ್ಮುಖದಲ್ಲಿ ವಿತರಿಸಿದರು. ಈ ಹಿಂದೆ ಅಸ್ತಮಾ ಆಯಾಸಕ್ಕೆ ಔಷಧಿ ಪಡೆದವರು ಗುಣಮುಖರಾಗಿ ಹರ್ಷದಿಂದ ಅನಿಸಿಕೆಗಳನ್ನು ಹಂಚಿಕೊಂಡರು. ದೀರ್ಘಕಾಲದ ದಮ್ಮು, ಕೆಮ್ಮು, ಆಯಾಸಕ್ಕೆ ಲಕ್ಷಗಟ್ಟಲೆ ಆಸ್ಪತ್ರೆಗೆ ಖರ್ಚು ಮಾಡಿರುವ ಅದೆಷ್ಟೋ ಜನರಿಗೆ ಪುಣ್ಯಕ್ಷೇತ್ರ ನಂದಿಪುರದಲ್ಲಿ ವಿತರಿಸಿದ ಆಯುರ್ವೇದ ಔಷಧಿಯು ರೋಗಕ್ಕೆ ರಾಮಬಾಣವಾಗಿ ಕಾರ್ಯನಿರ್ವಹಿಸಿದೆ ಎಂದು ಹೇಳಲು ಹೆಮ್ಮೆ ಎನಿಸುತ್ತದೆ.
ಬಂದ್ಬಿಟ್ಟು ಮಂಜುಳಾ ಅಂತೇಳಿ, ಹಗರಿಬೊಮ್ಮನಹಳ್ಳಿ ತಾಲೂಕು ವಲ್ಬಾಪುರ ಅಂತ ಹೇಳ್ರಿ. ನಮಗೆ ತುಂಬ ಆಯಾಸ ಆಗ್ತಾಯಿತ್ತು, ಮತ್ತು ಡಸ್ಟ್ ಅಲರ್ಜಿನೂ ಆಗ್ತಿತ್ತು, ಉಸಿರಾಟಕ್ಕೆ ಭಾಳ ತೊಂದರೆ ಇತ್ತು. ಹಾಗಾಗಿ ಇಲ್ಲಿ ಔಷಧಿ ಕೊಡ್ತಾರೆ ಅಂತ ಹೇಳ್ಬಿಟ್ರು. ಹಂಗಾಗಿ ಹಿಂದಿನ ವರ್ಷ ಬಂದು ತೊಗೊಂಡಿದ್ದೆ. ಅಲ್ಲಿಂದ ಇಲ್ಲಿ ತನಕ ನಾನು ಆರಾಮದೀನಿ ರೀ, ಭಾಳ ಆರಾಮದೀನಿ ರೀ. ಯಾವ ಡಾಕ್ಟ್ರ್ ಔಷಧಿ ತೊಗೊಂಡಿಲ್ಲ ನಾನು, ಬಟ್ ಇದೇ ಔಷಧಿ ಮೇಲೆ ನಾನು ಜೀವನ ಮಾಡ್ತಾನೆ ಅದೀನಿ. ನನಗೆ ಭಾಳ ಆರಾಮಾಗತ್ತೆ ರೀ. ದಯವಿಟ್ಟು ಎಲ್ಲರೂ ತಗೊಳ್ರಿ ಔಷಧಿನ, ಆರಾಮಾಕಿರಿ. ನಮ್ಮ ಕಡೆಯಿಂದ ಬಡವ್ರು ಅದೀವಿ, ದುಡ್ಡು ಕೊಟ್ಟು ಹಾಸ್ಪಿಟ್ಲಿಗೆ ತೋರ್ಸ್ಕೊಳಕ್ಕೆ ಆಗೋದಿಲ್ಲ. ಆ ಕಾರಣಕ್ಕೆ ಅಜ್ಜರ ಆಶೀರ್ವಾದದಿಂದ ನಾವು ತಗೊಂಡ್ರೆ ನಾವು ಭಾಳ ಹುಷಾರಾಗ್ತೀವಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಏನಾಗ್ತಿತ್ತು ನಿಮ್ಗೆ?
ನಮಗೆ ಆಯಾಸ ಐತ್ರಿ.
ಮನ್ಗಾಕಾರ ಎದ್ದ ತಕ್ಷಣ ಭಾಳ ಆಯಾಸ ಇತ್ತು. ಈ ವರ್ಷ ಒಂದಿಷ್ಟು ಕಡಿಮೆ.
ಹಲೋ, ಶರಣೇಶ್ವರ ಸ್ವಾಮಿಗೆ ನಮಸ್ಕರಿಸಿ, ಮಹೇಶ್ವರ ಸ್ವಾಮಿಗಳಿಗೆ ನಮಸ್ಕರಿಸಿ, ನಮಗದ ನಾವು ಹಿಂದ್ ವರ್ಷ ಔಷಧ ತಗೊಂಡದಕ್ಕೆ ಭಾಳ ಆಯಾಸಿತ್ತು. ಆಯಾಸ ಅನ್ನೋದು ಅರ್ಧಕ್ಕರ್ಧ ನಮಗೆ ಕಮ್ಮಿ ಆಗಿದೆ. ಮತ್ತು ಇದು ಈ ವರ್ಷವೂ ಬಂದೀವಿ. ನಮಗದು ಫಸ್ಟಿಗೆ ಕುಟ್ಕನಹಳ್ಳಿಯಲ್ಲೆಲ್ಲ ತಗೊಂಡ್ವಿ. ಅಲ್ಲಿ ತಗೊಂಡ್ರೆ ಅಷ್ಟಕ್ಕೊಂದು ಇದು ಅನ್ನಿಸ್ಲಿಲ್ಲ ನಮಗೊಂದು. ಒಂದು ಒಂದು ಹದಿನೈದು ಇಪ್ಪತ್ತು ಹೆಜ್ಜೆ ಇಟ್ಟ ಕೂಡಲೇ ಆಯಾಸ ಬಂದ್ಬಿಡೋದು. ಅದು ಆಯಾಸ ಅನ್ನೋದು ಈಗ ಭಾಳ ಕಮ್ಮಿ ಆಗೈತೆ ರೀ. ಸ್ವಲ್ಪ ಓಡೋಗಂದ್ರು ಓಡೋಗಕ್ಕೆ ಚಾನ್ಸಸ್ ಆಗೈತೆ. ನಮ್ಮ ಅಜ್ಜಾರ ಆಶೀರ್ವಾದದಿಂದ ನಮಗೆ ಭಾಳ ಕಮ್ಮಿ ಆಗೈತೆ ರೀ.
ಇತ್ತು. ನಾವು ಬೆಂಗಳೂರು ಲೆವೆಲಲ್ಲೆಲ್ಲ ತೋರಿಸಿದ್ದೀವಿ ಹಾಸ್ಪಿಟ್ಲಲ್ಲಿ. ಆದರೆ ಯಾವುದೇ ರೀತಿ ನಮಗೆ ಇಲ್ಲಿವರೆಗೆ ಆದರೂ ಕಡಿಮೆ ಆಗಿದ್ದಿಲ್ಲ. ಹೋದ ಸರಿ ಬಂದು ಔಷಧಿ ತಗೊಂಡು ಹೋಗಿದ್ದು, ನಾವು ಇದು ಬಂದಿರೋದು ಎರಡನೇ ಸರಿ. ಈಗ ಔಷಧಿ ಕೊಡಿಸ್ದಾಗ್ಲಿದ್ದ ಈಗ ನಮ್ಮ ಅಪ್ಪಾಜಿಯವರು ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಹೆಜ್ಜೆ ನಡೀಲಾರ್ದಂತಾರೆ. ಈಗ ಆಲ್ರೆಡಿ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಹೋದ್ರೆ ಆಯಾಸ ಬರ್ತಾ ಇಲ್ಲ. ನಮಗೊಂದು ನೂರಕ್ಕೆ ನೂರು ಈ ಔಷಧಿ ತಗೊಂಡಾಗ್ಲಿದ್ದ ಆಯಾಸ ಭಾಳ ಕಡಿಮೆ ಆಗಿದೆ. ನಮಗೊಂದು ನೂರಕ್ಕೆ ನೂರು ಉಪಯೋಗ ಆಗಿದೆ.
ಮಾಡೋದ್ರಿಂದ ಇದು ಭಾ ಭಾಳ ಯೋಗ್ಯವಾದ ಔಷಧ. ನಮಗೆ ಜಾಸ್ತಿ ನಡ್ಲಿಕ್ಕೆ ಹಾಕೋದಿಲ್ಲ, ಸ್ವಲ್ಪ ಮಾತಾಡಬೇಕಾದ್ರೂ ನಮ್ಗೆ ತೊಂದರೆ, ಆಯಾಸ ಆಗ್ತದೆ. ಈ ಔಷಧ ತೊಗೊಂಡಾಗಲಿದ್ದ ನಮಗೆ ಭಾಳ ಗುಣ ಆಗಿದೆ. ಅದು ಯಾವಾಗ ಬೇಕು ಅವಾಗ ತಗೊಳ್ಳೋ ಔಷಧನೂ ಅಲ್ಲಿದು. ಈ ನಕ್ಷತ್ರ ಇದು ಕಲ್ತಾಗ ಇದನ್ನು ತೊಗೊಂಡ್ರೆ ಇದು ಬಹಳ ಯೋಗ್ಯವಾದ ಪರಿಣಾಮ ಬೀರ್ತದೆ. ಇನ್ನೊಂದು ಏನೈತೆ ಅಂದ್ರೆ ಈ ಔಷಧದೊಳಗೆ ಮಹತ್ವ ಹಸ್ತಗುಣ ಅಂತ ಹೇಳ್ತಾರೆ ಎಲ್ಲರೂ. ಒಂದು ಹಸ್ತಗುಣ ಯಾರ್ದಾರ ಡಾಕ್ಟರ್ ತಾಕು ಹೋಗ್ಬೇಕಾದ್ರೆ ಅವ್ರ ಹಸ್ತಗುಣ ಭಾಳ ಚಲೋ ಅದ ಅಂತ. ಇದು ನಾವೇನು ಅನ್ನಿಸ್ತದೆ ಅಂದ್ರೆ ಔಷಧಕ್ಕಿಂತಲೂ ನಮ್ಮ ಪೂಜ್ಯರ ಹಸ್ತಗುಣ ಬಹಳ ನಮಗೆ ಶ್ರೇಯಸ್ಸನ್ನು ಕೊಡ್ತದೆ.
ಅದು ಆ ಸಮಯ ಬಂದಾಗ ಅದನ್ನ ಔಷಧಿ ತಗೊಂಡ್ರೆ ಅದಕ್ಕೆ ಬೆಲೆ ಸಿಗ್ತತೆ, ಅದಕ್ಕೆ ಆರೋಗ್ಯ ಸಿಗ್ತತೆ. ಈ ಮಹಾಭಾರತದೊಳಗೆ ಭೀಷ್ಮ ಅವನು ಪಾಂಡವರು ಮತ್ತು ಕೌರವರಿಗೆ ಅಗ್ರಸ್ಥಾನ ಪಡೆದಿರ್ತಕ್ಕಂಥ ಗಂಗಾಮಾತೆಯ ಪುತ್ರ ಭೀಷ್ಮ, ಅವನು ಶರಶಯನದಲ್ಲಿ ಮಲಗಿರ್ತಾನೆ. ಅವನು ಮೈ ತುಂಬ ಎಲ್ಲ ಬಾಣ ಹೊಡೆದಿರ್ತಾನ, ಆದ್ರೆ ಅವನು ಜೀವ ಬಿಡ್ಲಾರ್ದೆ ಆ ಜೀವ ಹಿಡ್ಕೊಂಡು ಮಲಗಿರ್ತಾನ. ಎಲ್ಲಿತನ ಅಂತಂದ್ರೆ ಈ ಉತ್ತರಾಯಣ ಪುಣ್ಯಕಾಲ ಬರಲ್ಲಿವರೆಗೂ ನಾನು ಹಂಗೆ ಇರ್ತೀನಿ, ಆಮೇಲೆ ನನ್ನ ಜೀವ ಬಿಡ್ತೀನಿ ಅಂತ. ಅಂದ್ರೆ ಅಲ್ಲಿ ಮೋಕ್ಷಕ್ಕೆ ದಾರಿ ಆಗ್ತೈತಿ, ಸ್ವರ್ಗ ಸಿಗ್ತೈತಿ ಅನ್ನೋ ಒಂದು ಸಂಕಲ್ಪದಿಂದ ಆ ನಕ್ಷತ್ರ, ಸಮಯ, ಸಂದರ್ಭ, ಸನ್ನಿವೇಶಗಳು ಬಹಳ ಅಮೂಲ್ಯವಾಗಿರ್ತಾವ. ಈಗ ನೀವು ನಿಮ್ಮೆಲ್ಲರ ಈ ಆ, ಜೀವನದ ಚರಿತ್ರೆಯನ್ನ ಏನಾದ್ರೂ ನೋಡ್ಬೇಕಂದ್ರೆ ನಿಮ್ಮೆಲ್ಲ ಜಾತಕದೊಳಗ ಆ, ನೀವು ಯಾವ ನಕ್ಷತ್ರ, ಯಾವ ರಾಶಿ, ಯಾವ ವಾರ, ತಿಥಿ, ಯೋಗ, ಕರಣದೊಳಗೆ ನೀವು ಜನನ ಆಗಿತ್ತೋ ಅದರ ಮೇಲೆ ನಿಮ್ಮ ಭವಿಷ್ಯ ಅದು ಅದ ಅದರೊಳಗಿರ್ತದೆ. ಹಂಗ ಆ ಸಮಯಕ್ಕೆ ಬಹಳ ಮಹತ್ವ ಇರೋದ್ರಿಂದ ಆ ನಕ್ಷತ್ರ ಒಂದು ಗಂಟೆ ನಾಲ್ಕು ನಿಮಿಷ. ಈಗ ಎಷ್ಟಾಯ್ತು ಟೈಮು? ಹನ್ನೆರಡು ಗಂಟೆ ಹನ್ನೆರಡು ಆಯ್ತಿಲ್ಲ, ವಾಚ್ ಐತಿಲ್ಲ ಅಂತಾಗ. ಈಗ ಯಾರು ವಾಚ ಕಟ್ಟಲ್ಲ, ಯಾಕಂದ್ರೆ ಮೊಬೈಲ್ ಇಟ್ಕೊಂಡ್ಬಿಟ್ಟಿರ್ತಾರ, ಮೊಬೈಲಾಗ ಎಲ್ಲ ಸಿಗ್ತದೆ. ಹನ್ನೆರಡು ಒಂಬತ್ತು, ಹನ್ನೆರಡು ಗಂಟೆ ಒಂಬತ್ತು ನಿಮಿಷ. ಇನ್ನೊಂದು ನಲವತ್ತು ನಿಮಿಷ ಆ, ನಮ್ಮ ಕೋಗಳಿ ಕೊಟ್ರೇಶ್ ಅವರು, ಇನ್ನೂ ಸಾಕಷ್ಟು ಜನ ಕಲಾವಿದರದಾರ, ನಿಮಗೊಂದಿಷ್ಟು ಮನೋರಂಜನೆ ಮಾಡ್ತಾರೆ. ಜೊತೆಗೆ ನಮ್ಮ ಡಾಕ್ಟರ್ ಕಲ್ಲೇಶ್ ಅವರು, ಅವರು ಎಮ್ ಡಿ ಆಗಿದೆ, ಅವರ ಬಸವರಾಜ ಅವರ ಚಿರಂಜೀವಿ, ಅವರು ಆಯುರ್ವೇದದೊಳಗೆ ಎಮ್ ಡಿ ಆಗಿದೆ. ಅವರು ಈ ಔಷಧಿಯನ್ನ ಯಾಕೆ ತಗೋಬೇಕು, ಈ ಔಷಧಿ ತಗೊಳ್ಳೋ ಉದ್ದೇಶ ಏನು, ತಗೊಂಡ್ರೆ ಏನಾಗ್ತತಿ, ಮತ್ತೆ ಇದಕ್ಕೆ ಪತ್ತೆ ಏನು ಮಾಡ್ಬೇಕು, ನೀವೆಲ್ಲ ಆ, ಬಹಳ ಬುದ್ಧಿವಂತರು ನೀವು. ಈಗ ಅದು ಪತ್ತೆ ಮಾಡ್ಬೇಕು ಅಂತಂದ್ರ ಆ, ಊಟ ಮಾಡಿ ಪತ್ತೆ ಮಾಡ್ಬೇಕಾ, ಮೊದ್ಲ ಪತ್ತೆ ಮಾಡ್ಬೇಕು ಅನ್ನೋ ಮಂದಿ ನೀವೆಲ್ಲ. ಆ, ಉಂಡ ಮೇಲೆ ಅದನ್ನ ಮಾಡ್ಬೇಕು ಅಥವಾ ಮೊದಲ ಮಾಡ್ಬೇಕು ಅನ್ನೋ ಮ- ಜನ. ಆ, ಅದಕ್ಕೆ ಅವರು ಪತ್ತೆ ಏನು ಮಾಡ್ಬೇಕಂತ ಹೇಳ್ತಾರೆ. ಔಷಧಿ ಯಾವಾಗ ತಗೋಬೇಕಂತೇಳಿ ಒಂದು ಗಂಟೆ ನಾಲ್ಕು ನಿಮಿಷಕ್ಕೆ ನಮ್ಮೆಲ್ಲ ಹುಡುಗರೆಲ್ಲ ನಿಮ್ಮ ಕಡೆ ಆ, ಜೊತೆಗೆ ಅಜ್ಜವ್ರ ಜೊತೆ ಕೂಡಿ ನಿಮಗೆ ಔಷಧಿ ಕೊಡ್ತಾರ. ಅವಾಗ ಅದು ಔಷಧಿ ತಗೋಬೇಕು. ಮತ್ತು ಒಂದಿಷ್ಟು ನಿಮಗೆ ಮನೆಗೂ ಕೊಡ್ತಾರೆ ತಗೊಂಡೋಗಕ್ಕ. ಮಲ್ ತಗೋಬೇಡ್ರಿ, ಮೊದ್ಲು ಎಲ್ಲಾರು ಮುಗಿಲಿ. ಆ, ಭಾಳ ಜನ ಬಂದಾರ. ಒಂದು ಏನಂತಂದ್ರೆ ಇಲ್ಲಿ ಬೇರೆ ಬೇರೆ ಜಿಲ್ಲೆದಿಂದ ಬಂದಾರ, ಅದು ಬಹಳ ಖುಷಿ ನಮಗ. ಇಲ್ಲ ನಮ್ಮ ಜಿಲ್ಲೆದಾಗಿಂತ ಬೇರೆ ಬೇರೆ ಜಿಲ್ಲೆದವರು, ಯಾರು ಬೇರೆ ಜಿಲ್ಲೆದವ್ರು ಬಂದ್ರೆ ಸ್ವಲ್ಪ ಎದ್ದು ನಿಂತ್ಕೊಂಡು ಅವ್ರ ಹೆಸರು ಊರು ಹೇಳಿದ್ರೆ ಒಬ್ಬೊಬ್ರೆ ಹೇಳ್ರಿ, ಒಬ್ಬೊಬ್ರೆ. ಹಾ, ನೀವು ಹಾ, ಆಯ್ತು ಆಯ್ತು, ಗಟ್ಟಿಗೆ ಹೇಳ್ಬೇಕು, ಕೇಳೋದಿಲ್ಲ. ಹಾ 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 ನೋ, ದಾವಣಗೆರೆಯಿಂದ ಬಂದಾರ. ಹಾ ಆಯ್ತು, ಹಾ, ಬ್ಯಾಡಗಿಯಿಂದ ಬಂದಾರ, ದಾವಣಗೆರೆ, ಯಾದಗಿರಿ, ಹಾ, ಬಳ್ಳಾರಿ, ದಾವಣಗೆರೆ. ನೋಡಿ, ಬೇರೆ ಬೇರೆ ಜಿಲ್ಲೆದಿಂದ ಬಂದಾರ, ಬಹಳ ದೂರ ದೂರ ಬಂದಾರ. ಆರೋಗ್ಯ ಬಹಳ ಮುಖ್ಯ. ನಾವ್ ಏನೆಲ್ಲ ಈ ಟಾಟಾ ಬಿರ್ಲಾ ಆ, ಅವ್ರಿಗೆಲ್ಲ ಸಾಕಷ್ಟು ಐತೆ, ಶ್ರೀಮಂತಿಕೆ ಐತೆ, ಆಸ್ತಿ ಕಾಳು ಐಶ್ವರ್ಯ ಅಂತಸ್ತು ಎಲ್ಲ ಐತೆ, ಆದ್ರೆ ಆರೋಗ್ಯ ಇಲ್ಲ. ಆ, ಹೆಂಗಂತಂದ್ರೆ ಗರ್ಮೆ ಟಿವಿ ಸೆಟ್ I, घर में टीवी सेट है, घर में टेप रिकॉर्ड सेट है, घर में टेप रिकॉर्ड सेट है, घर में डाइनिंग टेबल सेट है, घर में डाइनिंग टेबल सेट है, फिर भी ಮೈಂಡ್ ಅಪ್ಸೆಟ್ है. ಅವು ಏನೆಲ್ಲ ಇದ್ರೂ ಮೈಂಡ್ ಅಪ್ಸೆಟ್ ಆಕ, ಯಾಕಂದ್ರೆ ಆರೋಗ್ಯ ಇಲ್ಲ ಅಂತಂದ್ರೆ ನಾವು ಈ ಆಸ್ತಿ ಅಂತಸ್ತು ಐಶ್ವರ್ಯ ದುಡ್ಡು ಬಂಗಾರ ಅದು ತಿನ್ನಕ್ಕಾಗಲ್ಲ, ಅದಕ್ಕೆ ಅದರಿಂದ ಆರೋಗ್ಯನ ಬರಲ್ಲ. ಒಂದ್ ವೇಳೆ ದುಡ್ಡು ನಿಮ್ಮ ಹತ್ರ ಐತಂದ್ರೆ ರಾತ್ರಿ ನಿದ್ದೆ ಬರಲ್ಲ. ಹಂಗಾಗಿ ಅವು ಯಾವ ಮುಖ್ಯ ಅಲ್ಲ. ಆರೋಗ್ಯಕ್ಕೆ ಏನಂತಂದ್ರೆ ನಾವು ಊಟ ಮಾಡ್ತಕ್ಕಂಥ ಆಹಾರ, ನಾವು ಇರ್ತಕ್ಕಂಥ ಜೀವನದ ಶೈಲಿ ಮೇಲೆ ನಮ್ಮ ಆರೋಗ್ಯದ ಆ, ಒಂದು ವ್ಯವಸ್ಥೆ ಇರ್ತದೆ. ಹಂಗಾಗಿ ಆರೋಗ್ಯ ಬಹಳ ಮುಖ್ಯ. ಆ ವಿಚಾರವಾಗಿ ನಮ್ಮ ಡಾಕ್ಟರ್ ಬಸವರಾಜ್ ಅವರು ಇಲ್ಲಿ ಪ್ರತಿ ಹುಣ್ಣಿಮೆಗೆ ಇಲ್ಲಿ ಬರ್ತಾರೆ. ಅವರು ಪ್ಯಾರಲಿಸಿಸ್ಗೆ ಬಹಳ ಒಳ್ಳೆ ವೈದ್ಯರವರು. ಇಲ್ಲಿ ಸಾಕಷ್ಟು ಜನ ನಮ್ಮ ಹಗರಿ ಬೊಮ್ಮನಹಳ್ಳಿಯಲ್ಲಿ ಸಾಕಷ್ಟು ಜನ ಆರಾಮಾಗ್ಯಾರ. ಅವರು ಬೆಡ್ಡನ್ನ ಆದವರು ಸಹಿತ ಆರಾಮಿಗೆ ಅಡ್ಡಾಡ್ತಾರೆ, ಅಷ್ಟು ಒಳ್ಳೆ ಕೈಗುಣ. ಮತ್ತು ಇನ್ನು ಇನ್ನು ಸಾಕಷ್ಟು ಕಾಯಿಲೆಗಳು ಪ್ರತಿ ಹುಣ್ಣಿಮೆಗೆ ಇಲ್ಲಿ ಬರ್ತಾರೆ. ನೀವು ಹುಣ್ಣಿಮೆಗೆ ಏನಾದ್ರೂ ಇದ್ರೆ ಇಲ್ಲಿ ಬಂದು ಡಾಕ್ಟರ್ ಹತ್ರ ಆರೈಕೆ ಮಾಡಿಕೊಂಡು ನಮ್ಮ ಗದ್ದಿಕೇರಿ ಅಜ್ಜವರು ಇಲ್ಲಿ ಪ್ರತಿ ಹುಣ್ಣಿಮೆಗೆ ಗಣ ಹೋಮ ಮಾಡ್ತಾರೆ. ಆ ಗಣ ಹೋಮದ ಫಲನೂ ಸಿಗ್ತತೆ, ಮತ್ತೆ ಡಾಕ್ಟರ್ ಕಡೆಯಿಂದ ಆರೋಗ್ಯನೂ ಸಿಗ್ತತೆ, ಜೊತೆಗೆ ಮಠದಲ್ಲಿ ಪ್ರಸಾದನೂ ಸಿಗ್ತತೆ, ಗುರುಗಳ ದರ್ಶನ ಮತ್ತು ಗದ್ದಿಗೆ ದರ್ಶನ ಆಗ್ತತೆ. ಐದು ಫಲಗಳು ಇಲ್ಲಿ ಆಗ್ತವು. ಹಂಗಾಗಿ ಪ್ರತಿ ಹುಣ್ಣಿಮೆಗೆ ಡಾಕ್ಟರ್ ಇಲ್ಲಿ ಸಿಗ್ತಾರೆ. ಅವ್ರ ಫೋನ್ ನಂಬರ್ ಕೊಡ್ತಾರೆ. ನಿಮ್ಗೆ ಆರೋಗ್ಯಕ್ಕೆ ಏನು ಅವಶ್ಯ ಅವಶ್ಯಕತೆ ಐತೆ ಅದನ್ನ ಮಾತ್ರ ಮಾಹಿತಿ ತಗೊಳ್ಳೋದು ಒಂದು. ಮತ್ತು ಔಷಧಿಯನ್ನ ಒಂದು ಗಂಟೆ ನಾಲ್ಕು ನಿಮಿಷಕ್ಕೆ ಹಂಚ್ತಾರ. ಅದ್ರ ಜೊತೆಗೆ ಇಲ್ಲಿ ನಮ್ಮ ಚರಂತಾಶ್ರಮದಲ್ಲಿ ಆಯುರ್ವೇದ ಔಷಧಿಗಳನ್ನು ಸುಮಾರು ಒಂದು ಐವತ್ತು ಔಷಧಿಗಳನ್ನು ಇಲ್ಲಿ ಆ, ನಿಮಗೆಲ್ಲ ವ್ಯವಸ್ಥೆ ಮಾಡೋಕ್ಕಾಗಿದೆ. ಸಾಕಷ್ಟು ಔಷಧಿಗಳದಾವೆ. ಗೋ ಸಂಜೀವನಿ ಅಂತ ಐತಿ, ಪಂಚಗವ್ಯ ಅರ್ಕ ಅಂತ ಐತಿ, ಇನ್ನು ಸಾಕಷ್ಟು ಔಷಧಿಗಳದಾವ ನಿಮಗೆ.
ಶ್ಲೋಕ ಬರುತ್ತೆ, ಪತ್ತೆ ಸತಿ ಗದಾರ್ಥಸ್ಯ ಅಂತ. ಅಂದ್ರೆ ಯಾವನು ಸರಿಯಾಗಿ ಪತ್ತೆ ಮಾಡ್ತಾನ ಅವನಿಗೆ ಔಷಧದ ಅವಶ್ಯಕತೆ ಇರುವುದಿಲ್ಲ. ಯಾರು ಸರಿಯಾಗಿ ಪತ್ತೆ ಮಾಡ್ತಾನ ಅವನಿಗೆ ಔಷಧದ ಅವಶ್ಯಕತೆನೇ ಇರುವುದಿಲ್ಲ. ಯಾರು ಸರಿಯಾಗಿ ಪತ್ತೆ ಮಾಡೋದಿಲ್ಲ ಅವ್ರಿಗೂ ಸಹಿತ ಔಷಧ ಅವಶ್ಯಕತೆ ಇರುವುದಿಲ್ಲ. ಯಾರು ಸರಿಯಾಗಿ ಪತ್ತೆ ಮಾಡೋದಿಲ್ಲ ಅವನಿಗೂ ಔಷಧ ಔಷಧದ ಅವಶ್ಯಕತೆ ಇರುವುದಿಲ್ಲ. ಅಂದ್ರ ಸರಿಯಾಗಿ ಪತ್ತೆ ಮಾಡಿದ್ರ ರೋಗ ನಿರೋಧಕ ಶಕ್ತಿ ತಾನೇ ಇರುತ್ತೆ, ರೋಗ ಬರುವುದನ್ನ ತಡೆಗಟ್ಟುತ್ತೆ. ಯಾರು ಸರಿಯಾಗಿ ಪತ್ತೆ ಅದನ್ನ ಮಾಡ್ತೀರಿ ಬಿಡ್ರಿ ಅಂದ್ರ ಅವು ಔಷಧ ತಗೊಂಡ್ರು ಅದ್ರದ್ದು ಅರ್ಥ ಕಡಿಮೆ ಆಗ್ಬಿಡೋದು ಅಂತ. ಹಾಗಾಗಿ ಈ ಔಷಧದ ಜೊತೆಗೆ ಮುಖ್ಯವಾಗಿ ಏನು ಪತ್ತೆ ಅಂದ್ರೆ ಒಂದು ತಾಮಸಿಕ ಆಹಾರ, ಅದು ಬದನೆಕಾಯಿ. ವಿಶೇಷವಾಗಿ ದೇಹದೊಳಗ ನಂಜಿನ ಪ್ರಮಾಣ ಹೆಚ್ಚು ಮಾಡುವಂತ ಶಕ್ತಿ ಬದನೆಕಾಯಿಗೆ ಐತಿ, ಸಾತ್ವಿಕ ಆಹಾರ ಅಲ್ಲ. ಹಾಗಾಗಿ ಬದನೆಕಾಯಿಯಿಂದ ಎಷ್ಟು ದೂರ ಇರ್ತೀವಿ ಅಷ್ಟು ಒಳ್ಳೆಯದು. ಎಷ್ಟು ದಿನ ಬಿಡ್ಬೇಕು? ಎಷ್ಟು ದಿನ ಬಿಡ್ಬೇಕು? ಒಂದಿಷ್ಟು ಜನರಿಗೆ ಬದನೆಕಾಯಿ ಇಲ್ಲ ಅಂದ್ರೆ ಊಟನೇ ಇಲ್ರಿ. ಬದನೆಕಾಯಿಗೆ ಅಂತೇಳಿ ಲಗ್ನಕ್ಕೆ ಹೋಗೋ ಮಂದಿ ಐತಿ.
ಲಗ್ನದ ಊಟಕ್ಕ ಬದ್ನಿಕಾಯಿ ಸಂಬಂಧ ಹೋಗೋ ಮಂದಿ ಐತಿ. ಹಾಗಾಗಿ ಯಾರಿಗೆ ಈ ಅಸ್ತಮಾ ಐತಿ ಮುಖ್ಯವಾಗಿ ಅಂತವರು ಎಷ್ಟು ದಿನ ಬಿಡ್ತೀರೋ ಅಷ್ಟು ಒಳ್ಳೇದು. ಪೂರ್ತಿ ಬಿಟ್ಟಿನ ಸರ್ ಆದ್ರೆ ಇನ್ನೂ ಬಹಳ ಒಳ್ಳೇದು. ಯಾರು ಈ ಔಷಧನ ತಗೊಂತೀರಿ ಈ ಮಳೆಗಾಲ ಮುಗಿಯುವವರೆಗೆ, ಈ ಮೃಗಶಿರ ಮಳೆ ಮುಗಿಯುವವರೆಗೆ ಸರಿ ಸುಮಾರು ಒಂದು ಅದರ ಜೊತೆಗೆ ಒಂದು ಎಕ್ಸ್ಟ್ರಾ ಒಂದು ಹದಿನೈದು ದಿನ ಬದನೆಕಾಯಿಂದ ದೂರ ಇರಿ ಈ ಔಷಧ ತಗೊಂಡ ಮೇಲೆ. ಇದ್ರ ಜೊತೆಗೆ ಅಸ್ತಮಾ ಇರುವವರೆಗೆ ಮುಖ್ಯವಾಗಿ ಹೇಳೋದಂದ್ರೆ ಈ ಎಣ್ಣೆ ಪದಾರ್ಥಗಳು, ಕರಿದ ಪದಾರ್ಥಗಳು ಏನ್ ಹೇಳ್ತೀವಿ ಅದರಿಂದನೂ ಈ ಮಳೆ ಮುಗಿಯುವವರೆಗೆ ದೂರ ಇರಬೇಕಾಗುತ್ತೆ. ಇದು ಎರಡನೇ ಪಥ್ಯ. ಇದು ಬಿಟ್ರೆ ಫ್ರಿಡ್ಜ್ ನೀರು ಅಂತ ಏನ್ ಹೇಳ್ತೀವಲ್ರಿ, ತಂಪು ನೀರು, ಇದು ಒಂದನ್ನ ಬಿಟ್ರೆ ಸಾಕು. ಇದಕ್ಕಿಂತ ಏನು ವಿಶೇಷವಾದಂತ ಪಥ್ಯ ಇರೋದಿಲ್ಲ. ಹೆಚ್ಚಾಗಿ ಕೊನೆಯದಾಗಿ ಯಾರಿಗಾದ್ರೂ ಈ ನಾನ್ ವೆಜ್ ಐಟಮ್ಗಳ ಮೇಲೆ ಚಿಕನ್ ಮಟನ್ ಅಂತ ಏನ್ ಹೇಳ್ತೀವಲ್ರಿ ಅಂತವರೊಳಗೆ ವಿಶೇಷವಾಗಿ ಮಟನ್ ಮತ್ತೆ ಮೀನು, ಇವೆರಡು ಮೀನು ಮತ್ತೆ ಮಟನ್ ಈ ಮಳೆಗಾಲ ಮುಗಿಯುವವರೆಗೆ ದೂರ ಇರಬೇಕು. ಇದಿಷ್ಟು ವಿಶೇಷವಾದಂತಹ.